ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಪ್ರೆಸೆಂಟಾಗಿ ಒಂಬತ್ತು ಗಂಟೆ ಟೈಮ್. ಇವಾಗ ನಾವು ಅರಸೀಕೆರೆ ಬಸ್ ನಿಲ್ದಾಣದಲ್ಲಿ ನೋಡಿ, Hassan district ಅರಸೀಕೆರೆ ಬಸ್ ನಿಲ್ದಾಣದಲ್ಲಿ ನೋಡಿ. ನಮ್ಮ ಮುಂದೆ ಒಂದು ಹೊಸದು ವೈ ಕರ್ನಾಟಕ ಬಿ ಬಿ ಸಿಕ್ಸ್ ಗಾಡಿ, ಹೊಸ ಟಾಟಾ ಗಾಡಿ ಇದೆ ಇಲ್ಲಿ. ಈ ಗಾಡಿ ಬಂದ್ಬಿಟ್ಟು ಭಟ್ಕಳ ಬೆಂಗಳೂರು ಗಾಡಿ ನೋಡಿ ಇದು. ಇಲ್ಲೇ ಮೋಸ್ಟ್ಲಿ ಏನು ಕಟಿಂಗ್ ಆಗಿದೆ ಗೊತ್ತಿಲ್ಲ. ಭಟ್ಕಳ ಡಿಪೋ ಗಾಡಿ, Bhatkal Bengaluru, Bhatkal Shivamogga Bengaluru via one hour Sagar Arsikere ನೋಡಿ ಕಾಣಿಸ್ತದೆ. ಭಟ್ಕಳ ಬೆಂಗಳೂರು ಹೊಸ ಗಾಡಿ, ಟಾಟಾ ಗಾಡಿ ನೋಡಿ, ಐಮ್ಯಾಕ್ಸ್ ಬಾಡಿ ಬಿಲ್ಡ್. ಇಲ್ಲೇ ಆಟಿಂಗ್ ಆಗಿದೆ ಗಾಡಿ ಇದು. ಇದರ ಹಿಂದೆ ಮತ್ತೊಂದಿಷ್ಟು ಗಾಡಿಗಳಿದೆ, ಬೇರೆ ಬೇರೆ ಗಾಡಿಗಳು ನೋಡಿ. ಹಿಂದೆಯಿಂದ ಬೋರ್ಡ್ ಇಲ್ಲ, ಹಿಂದೆ ತೆಗೆದಿದ್ದಾರೆ, ಹಿಂದೆ ಮಾತ್ರ ನೋಡಿ. ಇಲ್ಲಿ ಒಂದು ಗ್ರಾಮಾಂತರ ಸಾರಿಗೆ ಇದೆ, ಅರಸೀಕೆರೆ ಪುರದಮ್ಮ ಅರಸೀಕೆರೆ ಅಂತೇಳಿ. ವಯಾ ಬಂದ್ಬಿಟ್ಟು ಹಾರನಹಳ್ಳಿ, ನಿಟ್ಟೂರು, ರಂಗಾಪುರ್ ಇಲ್ಲಿ ಇರೋ ಗಾಡಿ. ಅರಸೀಕೆರೆ ಡಿಪೋ ಗಾಡಿ, ಬಿ ಎಸ್ ತ್ರೀ ಗಾಡಿ ಇದು. ಅರಸೀಕೆರೆ ಪುರದಮ್ಮ ಅರಸೀಕೆರೆ, ರಂಗಾಪುರ್, ನಿಟ್ಟೂರು, ಹಾರನಹಳ್ಳಿ, ಅರಸೀಕೆರೆ ಡಿಪೋ. ಪಕ್ಕದಲ್ಲಿ ಇರೋ ಬಂದು ಗಾಡಿ ಬಂದ್ಬಿಟ್ಟು
ಇದೇ ಹಾಕ್ಬೋದು.
ಒಂದು ಗಾಡಿ ರಿವರ್ಸ್ ಹೊಡಿತಾ ಇದ್ದಾನೆ, ಯಾರಂತ ಗೊತ್ತಿಲ್ಲ. ಮೋಸ್ಟ್ಲಿ ಗಾಡಿ ತುಂಬ ಎಲ್ಲ ಸ್ಕೂಲ್ ಹುಡುಗರೇ ಇರೋದು. ಬೋರ್ಡೇ ಇಲ್ಲ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು Hassan ಶಿವಮೊಗ್ಗ ಗಂಗಾವತಿ, Hassan ಗಂಗಾವತಿ ಹೊಳೆನರಸೀಪುರ ಡಿಪೋ ಗಾಡಿ ನೋಡಿ ಇದು. Hassan ಗಂಗಾವತಿ, ಹೊಳೆನರಸೀಪುರ, Hassan, ಅರಸೀಕೆರೆ, ಕಡೂರು, ಭದ್ರಾವತಿ, ಶಿವಮೊಗ್ಗ, ಹೊನ್ನಳ್ಳಿ, ಹರಿಹರ, ಹಗರಿಬೊಮ್ಮನಹಳ್ಳಿ, ಹರಪನಹಳ್ಳಿ, ಹೊಸಪೇಟೆ, ಗಂಗಾವತಿ, ಹೊಳೆನರಸೀಪುರ ಡಿಪೋ ಗಾಡಿ ನೋಡಿ ಇದು ಗಾಡಿ. ಈಗ ಎಂಟು ನಲವತ್ತೈದು ಟೈಮ್ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹೊನ್ನಳ್ಳಿ ಶಿವಮೊಗ್ಗ ಬೆಂಗಳೂರು ಹೊನ್ನಳ್ಳಿ ಡಿಪೋ ಗಾಡಿ ನೋಡಿ ಇದು. ಹೊನ್ನಳ್ಳಿ, ಶಿವಮೊಗ್ಗ, ಭದ್ರಾವತಿ, ಕಡೂರು, ಅರಸೀಕೆರೆ, ಟಿಪ್ ತಿಪಟೂರು, ತುಮಕೂರು, ಬೆಂಗಳೂರು, ಹೊನ್ನಳ್ಳಿ ಡಿಪೋ ಗಾಡಿ ಎಸ್ ಫೋರ್.
ಅಲ್ಲಿ ಎಷ್ಟು ಗಾಡಿಗಳು ಇರ್ತವೆ, ಆಲ್ಮೋಸ್ಟ್ ಗಾಡಿಗಳು ಅಲ್ಲಿರೋ ಗಾಡಿಗಳೆಲ್ಲ ಗ್ರಾಮಾಂತರ ಸಾರಿಗೆ ಅನ್ಕೊತೀನಿ. ನಿಮ್ಮ ಮುಂದೆ ಕಾಣಿಸ್ತಾ ಇರೋದು. ಎಸ್, ಗ್ರಾಮಾಂತರ ಸಾರಿಗೆ ಅರಸೀಕೆರೆ ಹಂದನಕೆರೆ ಹುಳಿಯಾರು. ನೋಡಿ, ಅರಸೀಕೆರೆ ಹಂದನಕೆರೆ ಹುಳಿಯಾರು. ಇದ್ರ ಪಕ್ಕದಲ್ಲಿ ಬಂದ್ಬಿಟ್ಟು ಅರಸೀಕೆರೆ ಬೆಂಡಿಗುಂಡ ಬಂಡಿಗುಂಡ ಅರಸೀಕೆರೆ ಬಂಡಿಗುಂಡ ಬಿ ಎಸ್ ಫೋರ್ ಗಾಡಿ ನೋಡಿ. ನೋಡಿ ಇಲ್ಲೊಂದು ಐತೆ ಅರಸೀಕೆರೆ ಯಗಟಿಪುರ ವಯಾ ಬಾಣಾವರ್ ಅರಸೀಕೆರೆ ಡಿಪೋ ಗಾಡಿ ಯಗಟಿಪುರ. ನೋಡಿ, ಇದು ಬೋರ್ಡ್ ಇಲ್ಲ ಅರಸೀಕೆರೆ ಡಿಪೋನೇ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಮುಂದೆ Arsikere Panchanahalli Arsikere via Banavara Madalu J C Pura Kanakatte Arsikere depot ನೋಡಿ, ಬಿ ಎಸ್ ತ್ರೀ ಗಾಡಿ. ನೋಡಿ ಇಲ್ಲೊಂದು ಗಾಡಿ ಇದೆ, ಇದು ಬೋರ್ಡ್ ಇಲ್ಲ. ಗ್ರಾಮಾಂತರ ಸಾರಿಗೆ ಅರಸೀಕೆರೆ ಡಿಪೋ ಗಾಡಿ, ಟಾಟಾ ಗಾಡಿ ನೋಡಿ, ಬಿ ಎಸ್ ತ್ರೀ ಗಾಡಿ ಇರಬೇಕು ಇದನ್ನು. ಅಲ್ಲಿ ಬರ್ತಾ ಇದೆ ಗಾಡಿ ಚಿತ್ರದುರ್ಗ ಅರಸೀಕೆರೆ Hassan ಗಾಡಿ ಬರ್ತಾ ಇದೆ. ಚಿತ್ರದುರ್ಗ ಬಾಣಾವರ ಅರಸೀಕೆರೆ Hassan ಗಾಡಿ ರಿವರ್ಸ್ ಆಗ್ತದೆ ಗಾಡಿ. ಇಲ್ಲೇ ಇದೆ ಹಿರಿಯೂರು ಗಾಡಿ ಇದೆ ನೋಡಿ, ಗ್ರಾಮಾಂತರ ಸಾರಿಗೆ ಅಂದರೆ ಒಳಗಿಂದ ಹೋಗೋದು. ಅರಸೀಕೆರೆ ಚಿಕ್ಕೂರು ಬಂದೊಳಗೆ ಹಿರಿಯೂರು ಅರಸೀಕೆರೆ ಅರಸೀಕೆರೆ ಡಿಪೋ ಗಾಡಿ ನೋಡಿ ಇದು. ಇದು ಬಿ ಎಸ್ ತ್ರೀ ಗಾಡಿ, ಇದು ಬಿ ಎಸ್ ತ್ರೀ ಗಾಡಿ. ಅರಸೀಕೆರೆ ತುಂಬ ಬಿ ಎಸ್ ತ್ರೀ ಗಾಡಿ ಇದ್ದಂಗೆ. ಧರ್ಮಸ್ಥಳ ಗಾಡಿ ಬಂತು ಇವಾಗ just Arsikere Dharmasthala point to point ಗಾಡಿ. ನೋಡಿ ಇಲ್ಲಿ ಏನಾಗ್ತದೆ ಅಂದ್ರೆ ಧರ್ಮಸ್ಥಳ ಗಾಡಿ ಬಂದು ಈಗ ಧರ್ಮಸ್ಥಳ ಹೊನ್ನಳ್ಳಿ ಬೆಂಗಳೂರು ಹೋಗ್ತಾ ಇದೆ ಗಾಡಿ ಆಲ್ರೆಡಿ. ನೋಡಿ ಬರ್ತಾ ಇದೆ ಅರಸೀಕೆರೆ ಧರ್ಮಸ್ಥಳ ಅರಸೀಕೆರೆ ಗಾಡಿ ಮಾರ್ಗ ಸಕಲೇಶ್ಪುರ Hassan ಅರಸೀಕೆರೆ. ಧರ್ಮಸ್ಥಳದಿಂದ ಬಂದಿರೋ ಗಾಡಿ ಇವಾಗ ಧರ್ಮಸ್ಥಳ ಅರಸೀಕೆರೆ ಗಾಡಿ.
ನೋಡಿ, ಇಲ್ಲಿ ಬಂದಿದ್ದು ಚಿತ್ರದುರ್ಗ ಅರಸೀಕೆರೆ Hassan ಗಾಡಿ. ಚಿತ್ರದುರ್ಗದಿಂದ ಬಂದಿರೋ ಗಾಡಿ ಇವಾಗ ಚಿತ್ರದುರ್ಗ, ಹೊಸದುರ್ಗ, ಅರಸೀಕೆರೆ, Hassan, ಅರಸೀಕೆರೆ ಡಿಪೋ ಗಾಡಿ. ನೋಡಿ, ಇಲ್ಲೊಂದು ಕಾಣಿಸ್ತದೆ ರೀಬಾಡಿ ಗಾಡಿ ಇದು. Hassan ದಿಂದ ಮಾಸ ರೀಬಾಡಿ ಆಗಿದೆ ಗಾಡಿ. ಸೂಪರಾಗಿ ಕಾಣಿಸ್ತದೆ ಗಾಡಿ. ಬೋರ್ಡ್ ಯಾವುದು ಗೊತ್ತಿಲ್ಲ, ಫ್ರಂಟಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ ಯಾವ ಗಾಡಿ ಅಂತೇಳಿ. ಅರಸೀಕೆರೆ Hassan ಗಾಡಿ ನೋಡಿ. ಹ್ಞೂ ಅರಸೀಕೆರೆ Hassan ರೀಬಾಡಿ ಆಗಿರೋ ಗಾಡಿ ನೋಡಿ. ಇಲ್ಲಿ ಒಂದು ಬಂತು Hassan ಚಿತ್ರದುರ್ಗ ಗಾಡಿ. ಅರಸೀಕೆರೆ ಹೊಸದುರ್ಗ Hassan, Hassan ಸೆಕೆಂಡ್ ಡಿಪೋ ಗಾಡಿ ನೋಡಿ. ಬಂದಿರೋ ಗಾಡಿ ಜಸ್ಟ್ ಇದು ಚಿತ್ರದುರ್ಗ Hassan ಗಾಡಿ. ಅದು ಚಿತ್ರದುರ್ಗ Hassan, ಇದು ಚಿತ್ರದುರ್ಗ ಅರಸೀಕೆರೆ ಡಿಪೋ, ಇದು Hassan ಸೆಕೆಂಡ್ ಡಿಪೋ ಗಾಡಿ. Bmtc ಗಾಡಿ ಬರ್ತಾ ಇದೆ ಅಲ್ಲಿ. ಮಾರ್ನಿಂಗ್ ಒಂಬತ್ತು ಗಂಟೆ ಟೈಮಲ್ಲಿ ಲಾಗ್ ಮಾಡ್ತಾ ಇರೋದು ನೋಡಿ. ಅಲ್ಲಿ Bmtc ಗಾಡಿ ಬರ್ತಾ ಇದೆ ನೋಡಿ. ಶಿವಮೊಗ್ಗದಿಂದ ಬರ್ತಾರ ಗಾಡಿ, ಬೆಂಗಳೂರು ಗಾಡಿ ನೋಡಿ. ಶಿವಮೊಗ್ಗ ಬೆಂಗಳೂರು ಗಾಡಿ, Bmtc ಗಾಡಿ, ಶಿವಮೊಗ್ಗ ಬೆಂಗಳೂರು. ನೋಡಿ, ಇಲ್ಲಿ ಬರ್ತಾರೆ ಗಾಡಿ ಬಂದ್ಬಿಟ್ಟು ಶಿವಮೊಗ್ಗ ಮೈಸೂರು ನಂಜನಗೂಡು ಗಾಡಿ ನೋಡಿ. ಅರಸೀಕೆರೆ, ಭದ್ರಾವತಿ, ಕಡೂರು, ನಂಜನಗೂಡು ಗಾಡಿ, ಚನ್ನರಾಯಪಟ್ಟಣ, ಕೆ ಆರ್ ಪೇಟೆ. ಇಲ್ಲಿ ಬರ್ತಾ ಇರೋದು ಕಡೂರು ಬೆಂಗಳೂರು ಗಾಡಿ. ಕಡೂರಿಂದ ಬೆಂಗಳೂರು ಹೋಗ್ತಾ ಇದೆ ಗಾಡಿ. ಕಡೂರು, ತುಮಕೂರು, ಬೆಂಗಳೂರು, ಜೆ ಸಿ ಪುರ, ಮಾಡಾಳು, ಕಡೂರು ಡಿಪೋ ಗಾಡಿ ನೋಡಿ. ಇಲ್ಲಿ ಜಸ್ಟ್ ಬಂದಿರೋ ಗಾಡಿ Hassan, ಅರಸೀಕೆರೆ, ಹೊಸದುರ್ಗ, ಚಿತ್ರದುರ್ಗ ನೋಡಿ. ಇದು ಸಾರಿ, ಇದು Hassan ದಿಂದ ಚಿತ್ರದುರ್ಗ ಹೋಗ್ತಾ ಇದೆ. ಅದು ಬಂದ್ಬಿಟ್ಟು ಚಿತ್ರದುರ್ಗದಿಂದ Hassan ಹೋಗ್ತಾ ಇತ್ತು. ಇದು ಚಿತ್ರ Hassan ದಿಂದ ಚಿತ್ರದುರ್ಗ ಹೋಗ್ತಾ ಇದೆ. Hassan ಸೆಕೆಂಡ್ ಡಿಪೋ ಗಾಡಿ, ಅರಸೀಕೆರೆ, ಹೊಸದುರ್ಗ, ಚಿತ್ರದುರ್ಗ, ರೂಟ್ ನಂಬರ್ ನೂರ ಹನ್ನೊಂದು ಗಾಡಿ ನೋಡಿ. ಇಲ್ಲಿ ಶಿವಮೊಗ್ಗದಿಂದ ನಂಜನಗೂಡು ಗಾಡಿ ಇದು, ನಂಜನಗೂಡು ಡಿಪೋ ಗಾಡಿ, ಮೈಸೂರು ವಿಭಾಗ.
Shivamogga, Bhadravati, Kadur, Arsikere, Mysuru, Nanjangud, Bhadravati, Kadur, Channarayapatna, K R Pete, Nanjangud ನೋಡಿ. B M T C ಗಾಡಿ ಹೋಗ್ತಾಯಿದೆ ನೋಡಿ ಆಲ್ರೆಡಿ ಬೆಂಗಳೂರು ನೋಡಿ. Shivamogga Bengaluru B M T C ಗಾಡಿ ಎಲ್ಲೆಲ್ಲಿ ಓಡಿಸ್ತಾರೆ ಅಂದರೆ ಎಲ್ಲಿ ಸಿಗುತ್ತೆ ಅಲ್ಲಿ ಓಡಿಸ್ತಾರೆ ಅವ್ರು. ಕಡೂರು ಬೆಂಗಳೂರು ಗಾಡಿ, Arsikere, Tiptur, K B cross, Tumakuru Bengaluru, Kadur depot.